Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ನೆಲಮಂಗಲ ಹತ್ರ ಬರುವಂತಹ Claykarts ಇವರ ಶಾಪ್ನ ನೋಡೋಣ. ಪ್ರತಿಯೊಂದು ನಿಮಗೆ ಮಣ್ಣಿನಿಂದ ಮಾಡಿರುವಂಥ ವಸ್ತುಗಳೇ ಸಿಗುತ್ತೆ. ಇವ್ರ ಶಾಪ್ಗೆ ಹೋದರೆ ಸ್ಟಾರ್ಟಿಂಗ್ 50 ರೂಪಾಯಿಂದನೂ ವಸ್ತುಗಳು ಸಿಗುತ್ತೆ. ಇದ್ರೊಳಗೆ ಹೋದರೆ ಸಾವಿರಾರು ವೆರೈಟಿ ವಸ್ತುಗಳು ಬರೀ ಮಣ್ಣಿಂದಲೇ ಮಾಡಿರುವಂಥದ್ದನ್ನ ನೋಡ್ಬೋದು. ನಿಮಗೆ ಮಣ್ಣಿನ ಪಾತ್ರೆ ಬೇಕಾ, ಬೌಲು, ಗ್ಲಾಸು, ಪ್ಲೇಟ್ಸು, ಜಗ್ಗು, ಬಿಂದಿಗೆ, ಮಿನಿಯೇಚರ್ ಐಟಮ್ಸು ಮತ್ತು ಕಿಚನ್ ಐಟಮ್ಸ್ಗಳು, ಮಕ್ಕಳಿಗೆ ಆಟ ಆಡೋಂತಹ ವಸ್ತುಗಳು, ಬುದ್ಧನ ವಿಗ್ರಹ, ದೀಪಗಳು, ಇಂಡೋರ್ ಪಾಟ್ಸು, ಔಟ್ಡೋರ್ ಪಾಟ್ಸು, ಗಂಟೆಗಳು, ವಾಟರ್ ಬಾಟಲ್ಸು, ಇನ್ನು ಸಾವಿರಾರು ಐಟಮ್ಸ್ಗಳು ನೀವು ಮಣ್ಣಿನಿಂದಲೇ ಮಾಡಿರೋಂಥದ್ದನ್ನ ನೋಡ್ಬೋದು. ಇಂತಹ ಒಳ್ಳೆ ಶಾಪ್ನ ಮಿಸ್ ಮಾಡ್ಕೋಬೇಡಿ. ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ನಮ್ಮ ನೆಲಮಂಗ್ಲ ಹತ್ರ ಬರುವಂತಹ ಬಿನ್ಮಂಗ್ಲ ಮೇನ್ ರೋಡ್ನಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಇದರ ಹೆಸರು ಬಿನ್ಮಂಗ್ಲ ಮೇನ್ ರೋಡು ಫ್ರೆಂಡ್ಸ್. ಬಸ್ ಸ್ಟಾಪ್ ಕೂಡ ಇದೆ, ಬಿನ್ಮಂಗ್ಲ ಬಸ್ ಸ್ಟಾಪ್ ಅಂತ. ಬಸ್ ಸ್ಟಾಪಿಂದ ಒಂದು 5 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇವರ Claykarts ಅನ್ನೋದು ಸಿಗುತ್ತೆ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ನೋಡಿ, ಈ ಥರ ಬರುತ್ತೆ. ಇದು ಪ್ರೈಸ್ ಬಂದು 330 ರುಪೀಸು. ಶೋ ಪೀಸು ಸೂಪರ್ ಆಗಿದೆ ನೋಡಿ. ತುಂಬ ವೆರೈಟೀಸ್ ಇದೆ. ಸ್ಟಾರ್ಟಿಂಗ್ 50 ರುಪೀಸಿಂದ ಸಿಗುತ್ತೆ. ಟೀ ಗ್ಲಾಸ್ ಕೂಡ ನಿಮಗೆ ಸ್ಟಾರ್ಟಿಂಗ್ 50 ರುಪೀಸಿಂದ ಸಿಗುತ್ತೆ. ಅದು ಕೂಡ ಮಣ್ಣಿಂದಲೇ ಮಾಡಿರೋಂಥದ್ದು. ಈ ಶಾಪಲ್ಲಿ ಫ್ರೆಂಡ್ಸ್ ನಿಮಗೆ ಬರೀ ಮಣ್ಣಿಂದನೇ ಪ್ರತಿಯೊಂದು ಕೂಡ ಮಣ್ಣಿಂದ್ರಲ್ಲಿ ಮಾಡಿರೋಂಥದ್ದು. ತುಂಬ ಚೆನ್ನಾಗಿದೆ. ಇದು ನೋಡಿ, ಇಂಡೋರ್ ಪಾಟ್ ಅಂತೆ, ಜಿಂಕೆ ಡಿಸೈನ್ ಇರುವಂಥದ್ದು. 600 ರುಪೀಸು ಫ್ರೆಂಡ್ಸ್. ಇದು ಇಂಡೋರ್ ಪಾಟು ಸೂಪರಾಗಿದೆ. ಸೊ ಶೋ ಪೀಸ್ ಥರನೂ ಆಗುತ್ತೆ, ಚೆನ್ನಾಗಿರುತ್ತೆ ಒಳಗಡೆ ಇಟ್ಟರೆ ಮನೆ ಒಳಗಡೆ. ಎಷ್ಟಿದು?
50 ರುಪೀಸ್.
50 ರುಪೀಸಾ? ಓಕೆ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಬರೀ 50 ರೂಪಾಯಿ ಅಂತಿದು. ಸಖತ್ತಾಗಿದೆ. ಇದು ಈ ಶೋ ಪೀಸಾ ಇದು? ಓಕೆ. ನೋಡಿ, ಶೋಕೇಶಲ್ಲಿ ಇಡುವಂಥದ್ದು ಶೋ ಪೀಸು ಸಖತ್ತಾಗಿದೆ. ಬರೀ 50 ರೂಪಾಯಿ. ಸೊ ಮಿನಿಯೇಚರ್ ಟಾಯ್ಸ್ ಥರನೂ ಯೂಸ್ ಮಾಡ್ಕೋಬೋದು. ಮತ್ತು ವೀಡಿಯೋದಲ್ಲೆಲ್ಲ, ಯೂಟ್ಯೂಬಲ್ಲೆಲ್ಲ ಕೆಲವರು ಮಿನಿಯೇಚರ್ ಅಡುಗೆ ಮಾಡ್ತಿರ್ತಾರಲ್ಲ, ಸೊ ಅದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬ ಡಿಸೈನ್ಸ್ ಇದೆ ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ. ಇದರಲ್ಲಿದೆ ಒಂದೊಂದು ಒಂದೊಂದು ಥರ ಡಿಸೈನು. ಇದೆಲ್ಲ 50 ರುಪೀಸು. ನೋಡಿ, ಇದರೊಳಗಡೆ ಇರೋದ್ರಲ್ಲಿ ಯಾವುದಾದ್ರೂ ಪಿಕ್ ಮಾಡಿ. Pick any one 50 rupees. Black ಕಲರಲ್ಲಿ ಕೋಟ್ ಮಾಡಿದ್ದಾರೆ, ಬ್ಲ್ಯಾಕ್ ಕೋಟು. ನೋಡಿ ಚೆನ್ನಾಗಿದೆ. ತುಂಬ ವೆರೈಟಿ ಇದೆ ಇದರಲ್ಲಿ. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಬರೀ 50 ರೂಪಾಯಿ ಫ್ರೆಂಡ್ಸ್. ಚೆನ್ನಾಗಿದೆ. ಇದರಲ್ಲಿ ಈ ಕಲರು ಸಿಗುತ್ತಾ? ಓಕೆ, ಈ ಕಲರು ಸಿಗತ್ತಂತೆ. ಮತ್ತು ಬ್ಲ್ಯಾಕ್ ಕೂಡ ಸಿಗುತ್ತೆ. ತುಂಬ ವೆರೈಟೀಸ್ ಇದೆ ಇದರೊಳಗಡೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾವುದಾದ್ರೂ ತೊಗೊಳ್ಳಿ, ಬರೀ 50 ರೂಪಾಯಿ ಅಂತ ಇದು. ಇಷ್ಟಿದೆ ನೋಡಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಇದು ಒಂಥರ ವೆರೈಟಿ ಚೆನ್ನಾಗಿದೆ ಇದು ಕೂಡ. ಟೀ ಕಪ್ಸು ಕೂಡ 50 ರುಪೀಸ್ ಅಂತೆ. ನೋಡಿ, ಇದೆಲ್ಲ ಮಕ್ಳಿಗೆ ಆಟ ಆಡೋದಕ್ಕೆ ಥೀಮ್ ಸೆಟ್ಟಾ? ಓಕೆ, ಹಾಂ, ಕಿಚನ್ ಸೆಟ್ ನೋಡಿ. ಸೊ ಮಿನಿಯೇಚರ್ ಕುಕ್ಕಿಂಗು ವಿಡಿಯೋ ಮಾಡ್ತಾರಲ್ಲ ಯೂಟ್ಯೂಬಲ್ಲೆಲ್ಲ, ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಚೆನ್ನಾಗಿದೆ ನೋಡಿ ಜಗ್ಗು.
ಆ್ಯಂಡ್ ಇದು ನೋಡಿ, ಎಷ್ಟ್ ಚೆನ್ನಾಗಿದೆ. ಟೀ ಜಗ್ ಇದು ಚೆನ್ನಾಗಿದೆ. ಬಕೆಟ್ ನೋಡಿ, ಬಕೆಟ್ ಇದು. ಇದೆಲ್ಲ 50ನಾ ಮೇಡಮ್?
500.
500 set, full set 500 ಅಂತ ಇದು. ಓಕೆ, ಎಷ್ಟು ಪೀಸ್ ಇರ್ಬೋದು ಮೇಡಮ್ ಅದರಲ್ಲಿ?
115 ಐಟಮ್ಸ್.
15, ಒಂದು 15 ಐಟಮ್ಸ್ ಇರುತ್ತೆ. ಸೊ 500. ಚೆನ್ನಾಗಿದೆ. ದೀಪಗಳು ನೋಡೋಣ. ಈ ದೀಪಗಳು ಇದು ಬಂದು ಬಿನ್ಮಂಗ್ಲ,
ಆ ಕಡೆ ಇದೆ.
ನಿಯರ್ ಬಿನ್ಮಂಗ್ಲದ ಹತ್ರ ಬರುತ್ತೆ. ಇದನ್ನೇನಂತಾರೆ?
Bird
Bird wheels. Okay, whistle. Okay, ತೋರಿಸಿ ಮೇಡಮ್ ಒಂದು. ಸೌಂಡ್ ಬರುತ್ತೆ ಫ್ರೆಂಡ್ಸ್, ಅದರಲ್ಲಿ ನೀರು ಹಾಕಿ ಊದಿದ್ರೆ ನೀರು ಸೌಂಡ್ ಬರುತ್ತೆ. ನೋಡಿ, ವೀಣೆ ಮೇಲೆ ಗಣೇಶ ಕೂತಿರೋದು ಎಷ್ಟು ಚೆನ್ನಾಗಿದೆ. ಎಲ್ಲ ಪ್ರತಿಯೊಂದು ಮಣ್ಣಿಂದ ಫ್ರೆಂಡ್ಸ್. ಇದು ₹330 ಇದು. ಚೆನ್ನಾಗಿದೆ. ವಾಟರ್ ಬಾಟಲ್ ಕೂಡ ಇದೆ ಫ್ರೆಂಡ್ಸ್. ಇದು ನೋಡಿ, ವಾಟರ್ ಬಾಟಲ್ಸ್. ಇದೆಷ್ಟು ಅಂದರೆ ಪ್ರೈಸ್ ನೋಡ್ತೀನಿ. ಇದು ನೋಡಿ, 400 ಅಂತೆ ವಾಟರ್ ಬಾಟಲ್ಲು. ದೊಡ್ಡದು ಸಿಗತ್ತೆ, ಚಿಕ್ಕದು ಸಿಗತ್ತೆ.
ಇದು 350.
350ನಾ? ಓಕೆ, ಈ ಶೇಪಲ್ಲಿದೆ. ಯಾವ ಥರ ಶೇಪ್ ಇದೆ ನೋಡಿ, ಚೆನ್ನಾಗಿದೆ. 350. ಓಕೆ, ಇದು ನೋಡೋಣ ಬನ್ನಿ. ಇದು ನೋಡಿ, ನೀರು ಹಾಕಿದ್ದಾರೆ ಅದಕ್ಕೆ. ವಾವ್, ಬರ್ಡ್ ವಿಷಲಾ? ಓಕೆ, ಸಖತ್ತಾಗಿದೆ. ತೋರಿಸಿ ಮೇಡಮ್, ಅದು ನೀರೆಲ್ಲ ಹಾಕಿದ್ದೀರಾ?
ಇಲ್ಲ.
ಓಕೆ, ನೋಡಿ, ಇದ್ರೊಳಗಡೆ ನೀರು ಹಾಕಿದ್ದಾರೆ. ಇದು ಪ್ರೈಸು ಮೇಡಮ್?
70.
₹70. ಓಕೆ, ಅಂದರೆ ಏನಕ್ಕೆ ಯೂಸ್ ಆಗ್ಬೋದು? ಸುಮ್ಮನೆ ಮಕ್ಳಿಗೆ ಆಡೋದಕ್ಕೆ. ಓಕೆ, ಚೆನ್ನಾಗಿದೆ. ₹70 ಅಂತ ಫ್ರೆಂಡ್ಸ್. ನೋಡಿ, ಅದರಲ್ಲಿ ಇನ್ನೂ ಇದೆ. ಇದೇ ಸೈಜಲ್ಲ ಬರೋದಿದು? ಓಕೆ, ಇದು 330ನಾ? 350. ಓಕೆ, ಇದು 400. Big size?
ಇದೆಲ್ಲ 400.
400. ಓಕೆ, ದೊಡ್ಡ ಸೈಜ್ ತೊಗೊಂಡು 400. ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ. ಆ ಮಣ್ಣಿಂದಕ್ಕೆ ಯಾವ ಥರ ಪ್ಲಾಸ್ಟಿಕ್ದು ಹ್ಯಾಂಡಲ್ ಮಾಡಿದ್ದಾರೆ, ಚೆನ್ನಾಗಿದೆ. ಬೌಲ್ಸ್ ಇದೆ.
₹50.
₹50ನಾ ಇದು? ಓಕೆ, ಇದು ₹50 ಅಂತೆ ಬೌಲು. ಇದು ₹210. ಚೆನ್ನಾಗಿದೆ. ಇದು ನೋಡಿ.
250.
250. ಚೆನ್ನಾಗಿದೆ. ಆಮೆ ಇದೆ ನೋಡಿ ಫ್ರೆಂಡ್ಸ್ ಇಲ್ಲಿ. ಆಮೆ ಎಷ್ಟು ಮೇಡಮ್? 150. ವಾವ್, ಎಲ್ಲ ಶೋಕೇಶ್ ಥರ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಎಲ್ಲ ಮಣ್ಣಿಂದಲೇ ಮಾಡಿರೋಂಥದ್ದು. ಮಣ್ಣಿನ ಗ್ಲಾಸ್ ಇದೆ ನೋಡಿ ಇಲ್ಲಿ, ₹80 ಓನ್ಲಿ. ದೊಡ್ಡ ಗ್ಲಾಸ್ ಇದೆ, ಹಾಫ್ ಲೀಟರ್ ಹಿಡಿಯುತ್ತೆ, ಚೆನ್ನಾಗಿದೆ. ಟೀ ಗ್ಲಾಸ್ ಇದು ಕೂಡ ₹50 ಅಂತೆ. ನೋಡಿ ಎಷ್ಟಿದೆ, ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ಸೊ ಇದೆಲ್ಲ ನಿಮಗೆ ₹50 ಆಗುತ್ತೆ. ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ. ಇದು ಮೇಡಮ್?
ಇದು 200.
200. ವಾವ್, ಬೇರೆ ಬೇರೆ ಪ್ಯಾಟರ್ನಲ್ಲಿದೆ ನೋಡಿ ಫ್ರೆಂಡ್ಸ್. ಇದು ವಿತೌಟ್ ಹ್ಯಾಂಡಲ್ಲು. ಇದು ಕೂಡ ಅಷ್ಟೆ ಚೆನ್ನಾಗಿದೆ. ಇದು ಕೂಡ 200.
ಇದೆಲ್ಲ 20.
20 ರುಪೀಸಾ? ಓನ್ಲಿ 20. ವಾವ್, ಬರೀ 20 ರೂಪಾಯಿ ಅಂತ ಫ್ರೆಂಡ್ಸ್ ಇದು. ಸಖತ್ತಾಗಿದೆ.
ಇದು 20.
ಇದು ಸೇಮ್ 20.
ಅದು ಯೂಸ್ ಆ್ಯಂಡ್ ಥ್ರೋ ಅಲ್ಲ.
ಹೌದಾ? ಓಕೆ, ಯೂಸ್ ಆ್ಯಂಡ್ ಥ್ರೋ ಅಂತ ಇದು. ಅಂದರೆ ಏನಾದರೂ ಫಂಕ್ಷನ್ಗೆ ತೊಗೊಂಡು ಹೋಗ್ತಾರಾ?
ಡ್ಯಾಮೇಜ್ ಆಗಿತ್ತು.
ಫಂಕ್ಷನ್ಗೆ ತೊಗೊಂಡು ಹೋಗ್ತಾರಾ? Okay, just 20 rupees only friends ಇದು. ಸಖತ್ತಾಗಿದೆ. ಇದು ಬೌಲು 150, ಚೆನ್ನಾಗಿದೆ. ಇದು ನೋಡಿ, ಇದೆಷ್ಟು ಮೇಡಮ್?
17.
170. ಒಂಥರ ಮೆರೂನ್ ಕಲರು, ಚೆನ್ನಾಗಿದೆ. ಇದು ಕೂಡ ಗ್ಲಾಸು ಫ್ರೆಂಡ್ಸ್, 150. ಇದು 120, ಚೆನ್ನಾಗಿದೆ. ಇದು ಟೀ ಗ್ಲಾಸು 170 ರುಪೀಸು.
1
ಓ, ಸೆಟ್ ಪ್ಲೇಟ್ ಬರುತ್ತಾ?
550.
Okay, 550. Okay, 550 rupees set. And ಈ ಬೌಲೆಲ್ಲ ಸ್ಮಾಲ್ ಬೌಲ್ಸು 60 ರುಪೀಸು. ಓಕೆ, ಪ್ಲೇಟ್ಸ್ ಕೂಡ ಇದೆ. ಸೊ ಇದು 60 ರುಪೀಸು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
330.
330 ರುಪೀಸ್ ಆಯಿತು. ಓಕೆ, ನೋಡಿ ಈ ಥರ ಗೊಂಬೆಗಳು 330. ಇದೆಲ್ಲ ಶೋ ಪೀಸ್ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಇದೆಲ್ಲ ಮೇಡಮ್ 230 ರುಪೀಸು.
ಇದು 230.
ಇದೆಲ್ಲ 230 ಅಂತೆ. ಮಂಕಿ <laughs> ಚೆನ್ನಾಗಿದೆ ನೋಡಿ. ಇದೆಲ್ಲ ಈ ಥರ ಇದೆ ಗಣೇಶ ವಿಗ್ರಹಗಳು. ಬೌಲಲ್ಲೇ ತುಂಬ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್, ಡಿಸೈನ್ ಡಿಸೈನ್ ಬೇರೆ ಬೇರೆ ಇದರಲ್ಲಿದೆ. ನಾಯಿ ಕೂಡ ಇದೆ ನೋಡಿ. ನಾಯಿ ಎಷ್ಟು ಮೇಡಮ್ ನಾಯಿ? ಇದು 200. ಓಕೆ, ಗಂಟೆ ಇದೆ. ವಾವ್, ಮಣ್ಣಿನ ಗಂಟೆ ಫ್ರೆಂಡ್ಸ್ ಇದು ನೋಡಿ. ಇದು ಬಂದು 120 ರುಪೀಸು. ಸ್ಮಾಲು ಸಿಗುತ್ತೆ ನಿಮಗೆ, ಬಿಗ್ ಸೈಜ್ ಕೂಡ ಸಿಗುತ್ತೆ. ಇದು ಸ್ಮಾಲ್ ಸೈಜು, ಸ್ಮಾಲು 120ನೇ, ಬಿಗ್ ಸೈಜ್ ಕೂಡ 120 ನಿಮ್ಗೆ ಆರಾಮಾಗಿ ತೊಗೋಬೋದು, ಚೆನ್ನಾಗಿದೆ. ಮತ್ತು ಬರ್ಡ್ ಇದೆ. ಇದು ಶೋಕೇಶ್ ಗೊಂಬೆ. ಇದು ಬರ್ಡ್ ಬಂದು 170 ರುಪೀಸ್, ಚೆನ್ನಾಗಿದೆ ನೋಡಿ. ತಿಂಡಿ ಪ್ಲೇಟ್ ವಿತ್ ಗ್ಲಾಸು, ಬೌಲ್ಸ್ ಕೂಡ ಇದೆ. ಸೆಟ್ ಎಷ್ಟು ಮೇಡಮ್ ಇದು? ನೋಡಿ ಈ ಥರ ಪ್ಲೇಟ್ಸ್ ಕೂಡ ಸಿಗುತ್ತೆ.
ಇದು 240.
240ನಾ? ಓಕೆ, ಬೇರೆ ಬೇರೆ ಸೈಜ್ ಇದೆ ನೋಡಿ, ತುಂಬ ಸ್ಟಾಕ್ ಇದೆ.
ಇಲ್ಲ ತವಾ ಮ್ಯಾಮ್.
ತವಾನಾ? ಓಕೆ, 160.
160.
ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರುವಾಗುತ್ತೆ ಮೇಡಮ್?
ಇದು 150.
150ಯಿಂದ, 150ರಿಂದ ಶುರುವಾಗುತ್ತಂತೆ ತವಾಗಳಂತೆ. ಇದೆಲ್ಲ ಒಲೆ ಮೇಲೆ ಇಟ್ಕೋಬೋದು. ಸೊ ಚೆನ್ನಾಗಿದೆ ನೋಡಿ, ಫುಲ್ ಸ್ಟಾಕ್ ಇದೆ. ನಿಮ್ಮದು ಹೋಲ್ಸೇಲು ರಿಟೇಲು ಎರಡೂ ಕೂಡ ಸಿಗುತ್ತೆ ನೋಡಿ.
ಇಲ್ಲ.
ಮಡಕೆಗಳು ಕೂಡ ಇದೆ. ಇದೆಲ್ಲ ಅಡುಗೆ ಯೂಸ್ ಮಾಡ್ಕೊಡುವಂಥದ್ದು, ಸಖತ್ತಾಗಿದೆ. ಸೊ ಎಲ್ಲರದ್ದು ಪ್ರೈಸಸ್ ಹೇಳಲ್ಲ ಫ್ರೆಂಡ್ಸ್, ಒಂದ್ಸಲ ವಿಸಿಟ್ ಮಾಡಿ ಶಾಪಿಗೆ. ಇದೆಲ್ಲ 400. ಇದೆಲ್ಲ ಇದು 680 ರುಪೀಸ್ ಏನೋ ಬರುತ್ತೆ ಇದು, 680 ರುಪೀಸು.
ಇದು ಸ್ವಲ್ಪ ಬಿಗ್ ಸೈಜು. ಇದು ಬಂದು 750. ಇದು ನೋಡಿ, ವಿತ್ ಕ್ಯಾಪ್ ಇದೆ. ₹750 ಇದು. ನೋಡಿ, ಈ ಥರ ಬರುತ್ತೆ. ಸೈಡಲ್ಲಿ ಹ್ಯಾಂಡಲ್ ಕೂಡ ಇದೆ ನೋಡಿ, ಚೆನ್ನಾಗಿದೆ. 750 ಆಗುತ್ತೆ ಇದು. ಅದ್ರಲ್ಲಿ ಸ್ಮಾಲು ಇದೆ ನೋಡಿ.
500.
ನೋಡಿ, ಸ್ಮಾಲ್ ಕೂಡ ಇದೆ, ಅದಕ್ಕೂ ವಿತ್ ಕ್ಯಾಪ್ ಇದೆ.
ಇಲ್ಲ, 200, 250.
ಇದಾ 200, 250. ಓಕೆ, ನೋಡಿ, ಇದೆಲ್ಲ 200, 250 ಅಂತೆ. ಚೆನ್ನಾಗಿದೆ. ಇದೆಲ್ಲ ಮಡಕೆಗಳು ನೋಡಿ, ಈ ಥರ ಬರುತ್ತೆ. ₹200 ಓನ್ಲಿ. ಚೆನ್ನಾಗಿದೆ. ಸ್ಮಾಲ್ ಸೈಜು ಇದೆ ವಿತ್ ಕ್ಯಾಪ್ ಎಲ್ಲ. ತುಂಬ ವೆರೈಟೀಸ್ ಇದೆ ಇಲ್ಲಿ ನೋಡಿ. ಸ್ಟಾರ್ಟಿಂಗ್ 50 ರೂಪಾಯಿಂದನೂ ಸಿಗುತ್ತೆ ಫ್ರೆಂಡ್ಸ್. ದೀಪಗಳು, ಮಡಿಕೆಗಳು ಆ್ಯಂಡ್ ಶೋಕೇಶ್ ಐಟಮ್ಸ್ಗಳು ಮತ್ತು ದೇವ್ರದ್ದು ಐಡಲ್ಸ್ಗಳು ನೋಡಿ, ಚೆನ್ನಾಗಿದೆ. ಇದೆಲ್ಲ ಆಮೆ ಡಿಸೈನ್ ಇರೋದು. ಇದು ಕೂಡ ಶೋಕೇಶ್. ಇದೇನು ಪಾಟ ಇದು? ₹330 ಪಾಟು. ಓಕೆ, ಚೆನ್ನಾಗಿದೆ. ದೇವಸ್ಥಾನಗಳಲ್ಲೆಲ್ಲ ಯೂಸ್ ಮಾಡ್ತಾರೆ ಇದನ್ನು.
200.
200. ಅದರಲ್ಲಿ ಎರಡು ಕಲರ್ ಇದೆ, ಇದೊಂದು, ಅದೊಂದು. ಇದು ವಾಟರ್ ಬಾಟಲ್ ಅವಾಗಲೇ ತೋರಿಸಿದ್ನಲ್ಲ, 400 ಅಲ್ಲ?
ಇದೆಲ್ಲ ಎಷ್ಟು ಮೇಡಮ್? 550. ಪಾಟ್ ಎಲ್ಲ? ಪಾಟ್ 10. ಬರ್ಡ್ಸ್ದ lights lamp ₹450.